ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ Monday ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೋಮೋ ನೋಡಿದ ತಕ್ಷಣ ನಂಗೊಂಥರ ಹಾಲು ಕುಡ್ದಷ್ಟು ಸಂತೋಷ ಆಯಿತು. ಸೂಪರ್ ಆಗಿದೆ ಪ್ರೋಮೋ, ನೆಕ್ಸ್ಟ್ ಲೆವೆಲ್ಲು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಈ ಥರ ಪ್ರೋಮೋನ ನಿಜವಾಗ್ಲೂ ಕೂಡ ಆಯಿತಾ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದು ತುಂಬ ಹಿಂದೆನೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಈಗ ಬಿಗ್ ಬಾಸು ಆಯಿತಾ ಓಕೆ ಹಿಂಗೆ ಆದರೆ ಆಗಲ್ಲ, ನಾವೇನಾದರೂ ಕೈ ಚಳಕ ತೋರಿಸ್ಬೇಕು ಅಂತೇಳಿ ಬಿಗ್ ಬಾಸ್ ಅವ್ರು ಕೈ ಚಳಕ ತೋರಿಸ್ತಾ ಇದ್ದಾರೆ. ಓಕೆ, ಪ್ರೋಮೋ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡಲ್ಲಿ ನಡೆದಂತಹ ಓವರ್ ಡ್ರಾಮಾ, ಓವರ್ ಆಗಿ ಆಯಿತಾ ಡ್ರಾಮಾ ಮಾಡಿದಂತಹ ರಾಶಿಕಾ ಮತ್ತು ಸೂರಜ್ ಅವ್ರ ಬಗ್ಗೆ ಹೇಳಲೇಬೇಕು. ಇದನ್ನು ನನಗೆ ನಿನ್ನೆ ಅದು ನನಗೆ ಮರ್ತೋಯ್ತು. ನನಗೆ ರಾಶಿಕಾ ಮತ್ತು ಸೂರಜ್ ಅವರು ಗೇಮಿಗೋಸ್ಕರ ಡ್ರಾಮಾ ಮಾಡ್ತಿದ್ದಾರೆ ಅನ್ನೋದು ಓಪನ್ ಆಗಿ ಕಾಣ್ತಾ ಇದೆ. ಅದು ನಿಜ ಟ್ರೂ ಲವ್ ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಟ್ರೂ ಲವ್ ಅಲ್ಲ ಅದು. ಅದು just a drama for game. ನನಗೆ ಅದನ್ನು ನಿನ್ನೆ ಹೇಳೋದು ನನಗೆ ಅದೊಂದು ಸ್ವಲ್ಪ ಮರ್ತೋಯ್ತು ನನಗೆ. ಯಾಕೆಂದರೆ ಒಂದು ವಾರದಲ್ಲಿ ಆಯಿತಾ ಅಷ್ಟೆಲ್ಲ ಆಯಿತಾ ಬಿಲ್ಡ್ ಆಗುತ್ತಾ ಅಂತ ನೋಡೋದಾದರೆ ಲವ್ ಖಂಡಿತವಾಗ್ಲೂ ಆಗಲ್ಲ. ರಾಶಿಕಾ ಸೂರಜ್ ಅದೊಂದು ಡ್ರಾಮಾನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಗೇಮಿಗೋಸ್ಕರವಾಗಿ. ಕಳೆದ ಸೀಸನ್ನಲ್ಲಿ ಇಂಥ ಡ್ರಾಮಾಗಳನ್ನ ಬೇಜಾನ್ ನೋಡ್ಬಿಟ್ಟಿದ್ದೀವಿ ನಾವು. ಗೇಮಿಗೋಸ್ಕರವಾಗಿ ಓವರ್ ಲವ್ ತೋರಿಸೋದು, ಓವರ್ ಕೇರ್ ತೋರಿಸೋದು, ಇದನ್ನೆಲ್ಲ ನೋಡ್ಬಿಟ್ಟಾಗ್ಬಿಟ್ಟಿದೆ ನಾವು ಆಯಿತಾ. ಜೆನ್ಯೂನ್ ಆಗಿ ಒಂದು ಜೋಡಿ ಅದಾಗೆ ಸೃಷ್ಟಿಯಾಗಬೇಕು. ಈಗ ಗಿಲ್ಲಿ ನಟ ಕಾವ್ಯದ ಜೋಡಿ ಅದು ಜೆನ್ಯೂನ್ ಆಗಿ ಸೃಷ್ಟಿಯಾಗಿರೋದು, ನಾರ್ಮಲ್ ಆಗಿ ಆರ್ಗ್ಯಾನಿಕ್ ಆಗಿ ಸೃಷ್ಟಿಯಾಗಿರೋ ಜೋಡಿ. ಬಟ್ ಸೂರಜ್ಜು ರಾಶಿಕಾ ನಿನ್ನೆ ಎಪಿಸೋಡಲ್ಲಿ ಎಲಿಮಿನೇಷನ್ ಅಂದರೆ ರಾಶಿಕಾ ಎಲಿಮಿನೇಟ್ ಆಗ್ತಿದ್ದಾಳೆ ಅಂತ ಗೊತ್ತಾದಾಗ ಸೂರಜ್ಜು ರಾಶಿಕಾ ಹಗ್ ಮಾಡಿದ್ದು, ಏನು ಕಣ್ಣೀರ ಧಾರೆ ಹರಿಸಿದ್ದು, ಆಮೇಲೆ ನೋ ಎಲಿಮಿನೇಷನ್ ಅಂದಾಗ ಬಂದು ಸೂರ ಸೂರಜ್ ಅವರು ಓಡ್ ಬಂದು ಆಯ್ತಾ ರಾಶಿಕಾನ ತಪ್ಪು ಏನು ಗಟ್ಟಿಯಾಗಿ ತಪ್ಕೊಂಡಿದ್ದಾರೆ, ಬಿಡ್ತಾನೇ ಇಲ್ಲ. ಇದೆಲ್ಲ ಸ್ವಲ್ಪ ಓವರ್ ಡ್ರಾಮಾ, ಅಂದರೆ ಇದು ಗೇಮಿಗೋಸ್ಕರ ಓವರ್ ಆಗಿ ಡ್ರಾಮಾ ಮಾಡ್ತಿದ್ದಾರೆ ಅಂತ ಇದು ಕಾಣಿಸ್ತು. ಇದು ನಾನು ನಿಮಗೆ ನಾನು ನಿಮಗೆ ನಿನ್ನೆ ಎಪಿಸೋಡಲ್ಲಿ ಹೇಳಿ ಹೇಳಲಿಲ್ಲ, ಈಗ ಹೇಳ್ತಾ ಇದ್ದೀನಿ. ರಾಶಿಕಾ ಸೂರಜ್ ಅವರ ಲವ್ ಏನಿದೆ ಇದು ಜೆನ್ಯೂನ್ ಲವ್ ಅಲ್ಲ, ಇದು ಗೇಮಿಗೋಸ್ಕರವಾಗಿ ಡ್ರಾಮಾ ಮಾಡ್ತಿರುವಂತಹ ಡ್ರಾಮಾದ ಲವ್. ಹಾಗಾಗಿ ಇದನ್ನು ಅಷ್ಟಾಗಿ ಯಾರೂ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಜೆನ್ಯೂನ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡ್ತೀನಿ. ಓಕೆ, ಮುಂದಿನ ದಿನಗಳಲ್ಲಿ ಇದು ಜೆನ್ಯೂನ್ ಆಗುತ್ತಾ ಅಂತ ನಾನು ಕೇಳೋದಾದರೆ ನೋ, because ಇದು ಜಸ್ಟ್ ಎ ಗೇಮಿಗೋಸ್ಕರವಾಗಿ ಒಂದು ಶೇಪ್ ತಗೊಂಡಿದೆ ಅಷ್ಟೇ. ಅಂದರೆ ಸೂರಜ್ ಅವ್ರು ಬಂದು ರಾಶಿಕಾಗೆ ರೋಸ್ ಕೊಟ್ಟರು, ರಾಶಿಕಾಗೆ ಗೊತ್ತಾಯಿತು ಓಕೆ ಇದು ಇವನನ್ನ ಅಂದರೆ ಸೂರಜ್ ಅವ್ರನ್ನ ಬಿಗ್ ಬಾಸ್ ಅವ್ರು ನನಗೋಸ್ಕರನೇ ಕಳಿಸಿರೋದು, ಓಕೆ ನಾವೊಂದು ಇಲ್ಲಿ ಲವ್ ಗೇಮ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿರೋದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಸೂರಜ್ ಅವರು ಅಶ್ವಿನಿ ಹೇಳ್ದಂಗೆ ಕೇಳ್ತಾರೆ, ಅಶ್ವಿನಿ ಬಕ್ಕಿಟ್ಟು ಹಿಡಿತಾ ಇದ್ದಾರೆ ಸೂರಜ್ ಅವರು. ಅದು ಓಪನ್ ಆಗಿ ನಿಮಗೆ ಗೊತ್ತಿರೋ ವಿಷಯನೇ. ನನಗೆ ನೋಡಿ, ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಆಯಿತಾ. ಸೂರಜ್ಜು ಅಶ್ವಿನಿ ಗೌಡಗೆ ಬಕೆಟ್ ಹಿಡಿತಾ ಇದ್ದಾರೆ, ಅಶ್ವಿನಿ ಗೌಡ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಾರೆ. ಆ್ಯಕ್ಚುಲಾಗಿ ರಾಶಿಕಾ ಜೊತೆ ಸೂರಜ್ ಇರೋದು ಕೂಡ ನಾನಿಲ್ಲಿ ಹೈಲೈಟ್ ಆಗಬೇಕು, ನಾನು ಬಿಗ್ ಬಾಸ್ ಮನೇಲಿ ಕೆಲ ವಾರಗಳು ಆಯಿತಾ ಇಲ್ಲಿ ಟ್ರಾವೆಲ್ ಆಗಬೇಕು ಅನ್ನೋ ಬಿಟ್ಟರೆ ನಿಜವಾದ ಲವ್ ಗಿವ್ ಏನಿಲ್ಲ. ನಿನ್ನೆ ಎಪಿಸೋಡಲ್ಲಿ ರಾಶಿಕಾ ಮತ್ತು ಏನು ಸೂರಜ್ ನಡೀತಲ್ವ ಓವರ್ ಡ್ರಾಮಾ, ಅದು ಬರೀ ಡ್ರಾಮಾ ಅಷ್ಟೇ. ಓಕೆ, ಬ್ಯಾಕ್ ಟು ಎಪಿಸೋಡಿಗೆ ಬರೋಣ. ಎಪಿಸೋಡಲ್ಲಿ ಆಯಿತಾ, ಸಾರಿ ಎಪಿಸೋಡಲ್ಲ ಪ್ರೋಮೋಕ್ಕೆ ಬರೋಣ. ಪ್ರೋಮೋ ಇವತ್ತೇನು ಮಂಡೇ ಎಪಿಸೋಡು ಅಂದ ತಕ್ಷಣವೇ ನಮಗೊಂಥರ ಏನು ಗೊತ್ತಾ, ಪ್ರೋಮೋಗಳಿಗೆ ವೆಯ್ಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ನಾಮಿನೇಷನ್ ಡೇ ಆಯಿತಾ, ಪ್ರತಿ ಸೋಮವಾರ ಮಂಗಳವಾರ ಬಂತು ಅಂದರೆ ನಾಮಿನೇಷನ್ ನಡೀತಾ, ಅದು ನೋಡೋಕ್ಕೆ ಕಾತುರದಿಂದ ನಾವೆಲ್ಲರೂ ಕಾಯ್ತಾ ಇರ್ತೀವಿ. ಓಕೆ, ಇವತ್ತಿನ ನಾಮಿನೇಷನನ್ನು ಬಿಗ್ ಬಾಸ್ ಅವರು ತುಂಬ ವೆರೈಟಿಯಾಗಿ ಸೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅವರೇನೆ ಆಯಿತಾ ಬರೆದು ಕಳಿಸಿದ್ದಾರೆ ಯಾರು ಯಾರ್ಯಾರ ಕಾಂಪಿಟೇಷನ್ ಅಂತ, ಅಂದರೆ ಯಾರ್ಯಾರು ಯಾರಿಗೆ ಕಾಂಪಿಟೇಟರ್ ಅಂತ ಅವರೇ ರೆಡಿ ಮಾಡಿ ಕಳಿಸಿದ್ದಾರೆ. ಇಲ್ಲಾಂದರೆ ಇವರು ಮತ್ತೆ ಡ್ರಾಮಾ ಮತ್ತೆ ಹಂಗೇನೆ ಆಯಿತಾ ಬೆಣ್ಣೆ ಹಚ್ಚೋ ಕೆಲಸ ಮಾಡಿರೋರು ಕಂಟೆಸ್ಟೆಂಟ್ಗಳು. ಅಂದರೆ ಅವರು ಯಾರ್ಯಾರನ್ನೋ ಬೇರೆಯವರು ತಗೊಂಡು ಆಟ ಆಡಿರೋರು. ಬಟ್ ಆಯಿತಾ ಸ್ಪೆಸಿಫಿಕ್ಕಾಗಿ ನಮ್ಮ ಬಿಗ್ ಬಾಸ್ ಅವರೇನೆ ಪ್ಲ್ಯಾನ್ ಮಾಡಿ ಆಯಿತಾ ಅಶ್ವಿನಿ ಗೌಡಗೆ ಬಿಗ್ ಬಾಸ್ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ ಆಯಿತಾ. ಅಶ್ವಿನಿ ಗೌಡಗೆ ಜಾನ್ವಿ, ಅದೇ ರೀತಿ ನಮ್ಮ ರಕ್ಷಿತಾಗೆ ರಿಷಾ ಗೌಡ, ಅದೇ ರೀತಿ ಕಾವ್ಯಗೆ ರಾಶಿಕಾ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಸೂಪರು ಆಯಿತಾ, ಸೂಪರ್ ಅಂದರೆ ಸೂಪರು. ಅಶ್ವಿನಿ ಗೌಡ ಜಾನ್ವಿದಿದೆಯಲ್ಲ, ಇವರಿಬ್ಬರು ದೂರ ಆದ್ರೇ ಆಟ ಚೆನ್ನಾಗಾಗೋದು, ಸೂಪರ್ ಗೇಮ್ ಆಗುತ್ತೆ. ಇವರಿಬ್ಬರು ದೂರ ಆಗಬೇಕು, ಅಶ್ವಿನಿ ಗೌಡ ಜಾನ್ವಿ ದೂರ ಆದರೆ ನಿಜವಾಗ್ಲೂ ಕೂಡ ಗೇಮ್ ಚೇಂಜ್ ಆಗುತ್ತೆ. ಅದಲ್ಲದೆ ಇವತ್ತು ಯಾರು ಅಶ್ವಿನಿ ಗೌಡನೋ ನಮ್ಮ ರಘು ಅವರು ಇದು ಎಂಥದಪ್ಪ ಒಂದೇ ಕಲರ್ ಬಟ್ಟೆ ಹಾಕೊಂಡಿದ್ದಾರೆ, ಬ್ಲಾಕ್ ಬ್ಲಾಕ್ ಸ್ಯಾರಿಲಿ ಅಶ್ವಿನಿ ಗೌಡ, ರಘು ಅವರು black T shirt black pant ಹಾಕೊಂಡಿದ್ದಾರೆ. ಗುರು ಇದು ಏನು ಗುರು, ಇದು ಹೊಸ ಲವ್ ಸ್ಟೋರಿ ಅಂತಿದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ಹೌದು. ಅಶ್ವಿನಿ ಗೌಡ ರಘು ಅವರ ಒಂದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಅಶ್ವಿನಿ ಯಾಕೋ ತುಂಬ ಬ್ಲೆಶ್ ಆಗ್ತಿದ್ದಾರಪ್ಪ. ಅಶ್ವಿನಿ ಗೌಡ ಇಷ್ಟು ದಿನ ಆ ಬ್ಲೆಶ್ ಎಲ್ಲ ನೋಡೇ ಇರಲಿಲ್ಲ ನಾನು. ಅಶ್ವಿನಿ ಗೌಡ ಏನು ರಘು ಅವ್ರು ಕಂಡ್ರೆ ಫುಲ್ ಹಂಗೆ ಫ್ಲವರ್ ಥರ ಉಬ್ತಾ ಇದ್ದಾರೆ, ಹಂಗೆ ಬಟರ್ಫ್ಲೈ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಇರ್ಬೋದು. ಏಕೆ ಯಾವ ಏಜಲ್ಲಿ ಯಾರು ಲವ್ ಮಾಡಬಾರ್ದು ಅಂತಿಲ್ಲ. ಬಟ್ಟು ರಘು ಅವ್ರಿಗೆ ಫ್ಯಾಮಿಲಿ ಇದೆ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ, it's okay. But Janhvi Ashwini ಗೌಡಗೆ ಇಂಥ ಒಂದು ಚೆಕ್ ಮೇಟ್ ಕೊಟ್ಟಂತಹ ಬಿಗ್ ಬಾಸಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಇದು ಬೇಕಿತ್ತು, ಇದು ಇದು ಖಂಡಿತವಾಗ್ಲೂ ಬೇಕಿತ್ತು. ಜಾನ್ವಿ ಗೌಡ ಅಶ್ವಿನಿ ಸಾರಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ದೂರ ಆಗಬೇಕು, ಅವರು ಸಪ್ರೇಟಾಗಿ ಗೇಮ್ ಆಡಬೇಕು. ಸಪ್ರೇಟಾಗಿ ಗೇಮ್ ಆದಾಗ ತಾನಾಗೇನೆ ಕಂಟೆಂಟ್ ಬರ್ತವೆ, ನೀವೆಲ್ಲರೂ ನೋಡ್ತಾ ಇರಿ. ಓಕೆ, ರಕ್ಷಿತಾ ಮತ್ತು ರಿಷಾ ಗೌಡ, ರಕ್ಷಿತನ ಪ್ರಶ್ನೆಗೆ ರಿಷಾ ಗೌಡನ ಹತ್ರ ಉತ್ತರನೇ ಇಲ್ಲ. ನನಗೆ ಇರೋ ಅಂಥ ಒಂದು ಸೋರ್ಸ್ ಮುಖಾಂತರ ಹೇಳ್ತಾ ಇದ್ದೀನಿ.
ರಿಷಾ ಗೌಡ ನಮ್ಮ ರಕ್ಷಿತನ ಎದುರುಗಡೆ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಸೋಲೋದಲ್ಲ, ಉತ್ತರನೇ ಇಲ್ಲ ರಿಷಾ ಗೌಡನಿಗೆ. ರಿಷಾ ಗೌಡ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಬಟ್ ರಾ ನಮ್ಮ ರಕ್ಷಿತ ಹೆಂಗೆ ಅಂತಂದರೆ ಪಾಯಿಂಟ್ ಟು ಪಾಯಿಂಟ್ ಇಡ್ತಾರೆ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರೆ. ಅವ್ರಿಗೆ ಕನ್ನಡ ಬರುತ್ತೋ ಬರಲ್ವೋ ಅದು ಸೆಕೆಂಡ್ರಿ, ಪಕ್ಕಕ್ಕೆ ಇಡೋಣ. But point to point Risha ಗೌಡನಿಗೆ point to point question ಮಾಡಿದ್ದಾರೆ ರಕ್ಷಿತಾ. ರಕ್ಷಿತನ ಪ್ರಶ್ನೆಗೆ ರಿಷಾ ಗೌಡನ ಹತ್ರ ಆನ್ಸರೇ ಇಲ್ಲ, ಉತ್ತರನೇ ಇಲ್ಲ, ಆಯಿತಾ. ನಿಜವಾಗ್ಲೂ ಈ ಒಂದು ಏನು ರಕ್ಷಿತಾ ವರ್ಸಸ್ ರಿಷಾ ಗೌಡದಲ್ಲಿ ವಿನ್ ಆಗಿರೋದು ರಕ್ಷಿತಾ. ಅಂದರೆ ರಕ್ಷಿತಾ ಕೇಳುವ ಪ್ರಶ್ನೆಗೆ ರಿಷಾ ಗೌಡನ ಹತ್ರ ಉತ್ತರ ಇಲ್ಲ. ರಿಷಾ ಗೌಡ ರಕ್ಷಿತನಿಗೆ ಕನ್ನಡ ಬರಲ್ಲ ಅನ್ನೋದನ್ನ ಮಾತನಾಡಬೇಕು ಬಿಟ್ಟರೆ, ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಗಲಿ, ವರ್ಕ್ ಆಗಲಿ, ಎಲ್ಲರ ಜೊತೆ ನಡ್ಕೊಳೋ ರೀತಿ ಆಗಲಿ, ಮತ್ತು ರಕ್ಷಿತನ ಮೆಚುರಿಟಿ ಆಗಲಿ ಅದು ರಿಷಾ ಗೌಡನಿಗಿಲ್ಲ. ರಕ್ಷಿತಾ ನಿಜವಾಗ್ಲೂ ಕೂಡ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಬರುವಂತಹ ಕಂಟೆಸ್ಟೆಂಟು ರಕ್ಷಿತಾ. ರಕ್ಷಿತನ್ನ ಗೇಮಲ್ಲಿ ಸೋಲ್ಸೋದು ತುಂಬ ಕಷ್ಟ ಇದೆ. ನಿನ್ನ ಮುಂದೆ ಮುಂದೆ ದಿನಗಳಲ್ಲಿ ನಿಜವಾಗ್ಲೂ ರಕ್ಷಿತಾ ಟಫ್ ಗೇಮ್ ಆಡ್ತಾರೆ ಅಂತ ನಾನು ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಟಫ್ ಗೇಮ್ ಕೊಡ್ತಾರೆ. ರಿಷಾ ಗೌಡ ನಿಜವಾಗ್ಲೂ ರಕ್ಷಿತನ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗ್ದೇ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ರಕ್ಷಿತಾ ಇವು ಸೂಪರ್. ಅಂದರೆ ರಿಷಾ ಗೌಡ ಕೂಗಾಡ್ತಾರೆ, ಪಾಯಿಂಟ್ ಇರಲ್ಲ. ರಕ್ಷಿತಾ ಕೂಗಾಡಲ್ಲ, ಕಾಮಾಗೆ ಕಂಪೋಸ್ಡಾಗಿ ಆನ್ಸರ್ ಮಾಡ್ತಾರೆ. ರಕ್ಷಿತನ ಹತ್ರ ಎಲ್ಲ ಪ್ರಶ್ನೆಗೂ ಉತ್ತರಗಳಿರುತ್ತೆ. ಹೇಗೆ ಯಾರಿಗೆ ಹೆಂಗೆ ಆನ್ಸರ್ ಮಾಡಬೇಕು ಅನ್ನೋದು ರಕ್ಷಿತಗೆ ಗೊತ್ತಿದೆ. ಸೂಪರ್ ರಕ್ಷಿತಾ. ಓಕೆ, ನಿನ್ನ ಕಾವ್ಯ ಮತ್ತು ರಾಶಿಕಾ ವಿಷಯಕ್ಕೆ ಬಂದರೆ, ಕಾವ್ಯ ರಾಶಿಕನ ವಿಷಯದಲ್ಲಿ ತಗೊಂಡ್ರೆ ರಾಶಿಕನ್ಗಿಂತ ಬೆಟರು ಕಾವ್ಯ, ನೂರು ಪಟ್ಟು ಬೆಟ್ರು ಕಾವ್ಯ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕಾವ್ಯ ಯಾರಿಗೂ ಬಕೆಟ್ ಹಿಡಿಯಲ್ಲ, ಯಾರ ಹತ್ರನೂ ತುಂಬ ಸಲಿಗೆಯಿಂದ ಇರಲ್ಲ, ಯಾರ ಹತ್ರನೂ ಆಯಿತಾ ತುಂಬ ಏನು ಗೊತ್ತಾ ಹಚ್ಕೊಂಡು ಆಯಿತಾ ಗೇಮನ್ನು ಸ್ಪಾಯ್ಲ್ ಮಾಡ್ಕೊಳಲ್ಲ, ಆಯಿತಾ. ತುಂಬ ಕ್ಲಿಯರ್ ಆಗಿದ್ದಾರೆ ಕಾವ್ಯ. ಅವ್ರ ಎದುರುಗಡೆ ಯಾರೇ ಪೈಪೋಟಿಗೆ ಬಂದ್ರೂ ಅವ್ರನ್ನ ಸೋಲ್ಸೋ ಕೆಪಾಸಿಟಿ ಕಾವ್ಯನಿಗಿದೆ ಅಂತ. ಅಶ್ವಿನಿ ಗೌಡನ್ಗೆ ನೀನು ಫಸ್ಟ್ ಮರ್ಯಾದೆ ಕೊಡಮ್ಮ, ಆಮೇಲೆ ನಿನ್ನ ಒಬ್ಬರಿಂದ ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡು ಅಂತೇಳಿ ಹೆಂಗೆ ಹೇಳಿದ್ರು ಗೊತ್ತಾರ, ಆಯಿತಾ. ಅದು ಕಾವ್ಯನ ತಾಕತ್ತು. ಕಾವ್ಯ, ರಕ್ಷಿತಾ ಮತ್ತು ಗಿಲ್ಲಿ ನಟ ಈ ಮೂರೂ ಜನ ಅವ್ರು ಯಾಕೆ ಸಿಂಗಲ್ಲಾಗಿ ಗೇಮ್ ಆಡ್ತಿದ್ದಾರೆ ಆಯಿತಾ ಅಂದರೆ, ಅವ್ರಿಗೆ ಗೊತ್ತು ಮುಂದೊಂದು ದಿನ ಈ ಏನು ಈ ಗುಂಪುಗಾರಿಕೆ ಮಾಡ್ಕೊಂಡಾರಲ್ಲ ಇವರೇ ಒಂದಿನ ಕಿತ್ತಾಡ್ಕೊಳ್ತಾರೆ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಅವ್ರು ಸಿಂಗಲ್ಲಾಗಿ ಗೇಮ್ ಆಡ್ತಿದ್ದಾರೆ. ಯಾಕೆಂದರೆ ಕಾವ್ಯ, ಗಿಲ್ಲಿ ಆಯಿತಾ ಅವರಿಬ್ಬರು ಕೂಡ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಒಂದು ಬಾಂಡಿಂಗ್ ಇರ್ಬೋದು, ಒಂದು ಲವ್ ಇರ್ಬೋದು, ಅದು ಅದು ಅಷ್ಟಕ್ಕೆ ಸೀಮಿತ. ಬಟ್ ಗೇಮು ಅಂತ ಬಂದರೆ ನಾನಾ ನೀನಾ ಅನ್ನೋ ರೀತಿ ಗೇಮ್ ಆಡ್ತಾರೆ ಗಿಲ್ಲಿ ನಟ ಕಾವ್ಯನು. ಹಾಗಾಗಿ ಕಾವ್ಯ ರಾಶಿಕಗೆ ಕೇಳಿರುವ ಕ್ವಶನ್ನಿಗೆ ರಾಶಿಕಾ ಏನೇನೆಲ್ಲ ಉತ್ತರ ಕೊಡೋಕೆ ಹೋದ್ರೂ ರಾಶಿಕಾ ಮೂರು ವಾರ ಫ್ರೇಮಲ್ಲೇ ಇರಲಿಲ್ಲ, ಆಯಿತಾ. ಮಂಜು ಭಾಷಿಣಿ ಜೊತೆ ಬರೀ ಅಡುಗೆ ಮಾಡ್ತಾ ಇದ್ಬಿಟ್ಟಿದ್ರೆ ಅವ್ರು ಯಾವುದೇ ಥರದ ಗೇಮ್ ಆಡ್ತಾ ಇರಲಿಲ್ಲ. ಅವ್ರು ಯಾವಾಗ ರಾಶಿಕಾ ಆಯಿತಾ ಫುಲ್ಲು ಮನೆ ತುಂಬ ಓಡಾಡೋಕ್ಕೆ ಸ್ಟಾರ್ಟ್ ಆಗಿದ್ದು, ತುಂಬ ಆಯಿತಾ ಲವಲವಿಕೆ ಇರೋಕ್ಕೆ ಸ್ಟಾರ್ಟ್ ಆಗಿದ್ದು ಅಂದರೆ ಸೂರಜ್ ಬಂದು ರೋಸ್ ಕೊಟ್ಟ ಮೇಲೆ ಆಯಿತಾ. ಈಗ ಕಾವಿನ ಪಾಯಿಂಟ್ ಏನು ಅಂದರೆ, ರಾಶಿಕಾ ನಿಜವಾಗ್ಲೂ ಕೂಡ ಜೆನ್ಯೂನ್ ಆಗಿ ಆಯಿತಾ ಸೂರಜ್ ಹತ್ರ ಇದ್ದಾರಾ ಅಂತ ಕೇಳಿದರೆ ಇಲ್ಲ. ಅದನ್ನು ಓಪನ್ನಾಗಿ ಕಾವ್ಯನೇ ಹೇಳ್ತಾರೆ. ಕಾವ್ಯ ಕೆಲವೊಂದು ಕ್ವಶನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಶಿಕಾ ಅವ್ರ ಹತ್ರ. ರಾಶಿಕನ್ಗೆ ಏನು ಗೊತ್ತಾ, ಕಾವ್ಯ ಹೇಳುವ ಕೆಲವೊಂದು ಪ್ರಶ್ನೆಗಳಿಗೆ ಆಯಿತಾ ರಾಶಿಕನಿಗೆ ಉತ್ತರ ಹೇಳಬೇಕು ಅಂತ ಇದ್ರೂ ಉತ್ತರ ಹೇಳಿದರೆ ರಾಶಿಕನ ಬಂಡವಾಳ ತಂಡವಾಳ ಆಗುತ್ತೆ. ಹಾಗಾಗಿ ರಾಶಿಕಾ ಯಾರ ಬಕ್ಕಿಟ್ಟು, ರಾಶಿಕಾ ಯಾರ ಜೊತೆ ಕೈ ಮಿಲಾಯಿಸಿದ್ದಾರೆ, ರಾಶಿಕಾ ಆಯಿತಾ ಡಬಲ್ ಸ್ಟ್ಯಾಂಡರ್ಡ, ಅದೆಲ್ಲದು ಕಾವ್ಯನಿಗೆ ಗೊತ್ತು ಆಯಿತಾ. ಕಾವ್ಯ ಏನೇ ಕ್ವಶನ್ ಮಾಡಿದರೂ ಕೂಡ ರಾಶಿಕನಿಗೆ ಆಯಿತಾ ಕರೆಕ್ಟಾಗಿ ಕ್ವಶನ್ ಮಾಡಿರ್ತಾರೆ. ನಿಜವಾಗ್ಲೂ ಈ ರಾಶಿಕಾ ವರ್ಸಸ್ ಕಾವ್ಯದಲ್ಲಿ ಕಾವ್ಯ ವಿನ್ ಆಗಿದ್ದಾರೆ. ಯಾಕೆಂತಂದರೆ ಕಾವ್ಯ ರಾಕು, ರಾಶಿಕಾ ಶಾಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾವ್ಯನ ಹತ್ರ ಇರುವ ಕ್ವಶನ್ಸು ರಾಶಿಕನಿಗೆ ಆಯಿತಾ ನಿಜವಾಗ್ಲೂ ಕೂಡ ಉತ್ತರ ಹೇಳಿದ್ರು ಕಷ್ಟ, ಉತ್ತರ ಹೇಳ್ದಿಲ್ಲಿದ್ರು ಕಷ್ಟ, ಅದು ಯಾವತ್ತಿದ್ರೂ ರಾಶಿಕ ಕುಣಿಕೆಗೆ ಬರುತ್ತೆ. ಓಕೆ, ಇವತ್ತಿನ ಪ್ರೋಮೋ ಇದು. ಈ ಪ್ರೋಮೋನ ನನಗೆ ನೋಡಿದಾಗ ಇಲ್ಲಿ ತುಂಬ ನಾನು ಹೈಲೈಟ್ ಮಾಡೋದು ಯಾರನ್ನ ಗೊತ್ತಾ, ಕಾವ್ಯ, ರಕ್ಷಿತಾ, ಅಶ್ವಿನಿ ಗೌಡ. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಮರೆಯಲ್ಲಿ ಇದ್ದರೂ ನಮ್ಮ ಯಾರು ಜಾನ್ವಿ, ಜಾನ್ವಿ ಬರೀ ಏನು ಗೊತ್ತಾ ಕೊಳಕು ಮನಸ್ಸು, ತಪ್ಪು ತಪ್ಪಾಗಿ ಯೋಚನೆ ಮಾಡ್ತಾರೆ. ಅವ್ರದ್ದೇ ಬಂಡವಾಳ ಆಯಿತಾ ಹೊರಗಡೆ ತಂಡವಾಳ ಆಗಿದೆ. ಅವ್ರ ಗಂಡ ಏನೇನೆಲ್ಲ ಹೇಳಿದ್ದಾರೆ, ಬಟ್ಟು ಜಾನ್ವಿ ಯೋಚನೆ ಮಾಡೋ ರೀತಿ ಇದೆಯಲ್ಲ ಅದು ನನಗೆ ಇಷ್ಟ ಇಲ್ಲ. ಆ ಥರ ಕ್ಯಾರೆಕ್ಟ್ರು ಅಂದರೆ ತುಂಬ ಬೇರೆಯವ್ರ ಬಗ್ಗೆ ಆಯಿತಾ ಒಂದು ಅನಲೈಸ್ ಮಾಡಿ ಆಯಿತಾ ಒಂದು ಇದನ್ನು ಕ್ರಿಯೇಟ್ ಮಾಡ್ತಾರಲ್ವ, ತಪ್ಪು ತಪ್ಪಾದ ಆಯಿತಾ ಎಂತ ಹೇಳ್ತಾರಲ್ಲ, ಅದೇ ಅದು ಹೆಂಗೆ ಹೇಳೋದು, ಅದು ನಂಗೆ ಬರೋಲ್ಲ, ಅದನ್ನೆಲ್ಲ ಕ್ರಿಯೇಟ್ ಮಾಡ್ತಾರೆ ಅವರು ಜಾನ್ವಿ ಅವರು. ಹಂಗಾಗಿ ನಂಗೆ ಜಾನ್ವಿ ಇಷ್ಟ ಇಲ್ಲ. ಜಾನ್ವಿನ ಪಕ್ಕಕ್ಕಿಟ್ಟು ಅಶ್ವಿನಿ ಗೌಡ ಗೇಮ್ ಆಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಅಶ್ವಿನಿ ಗೌಡ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಲ್ದಿದ್ದ ಪ್ರೋಮನೇ ಇಲ್ದಂಗೆ ಆಗಿದೆ ಅಶ್ವಿನಿ ಗೌಡ ಅಂತ ನೀವು ಇದನ್ನು ಒಪ್ಕೊಳ್ಳೇಬೇಕು. ಅಶ್ವಿನಿ ಗೌಡ ಇಲ್ದಿದ್ದ ಪ್ರೋಮೋನೇ ಇಲ್ಲ. ಪ್ರತಿದಿನ ಎಪಿಸೋಡಲ್ಲಿ ವಾರದ ಕತೆ, ಕಿಚನ್ ಎಲ್ಲದರಲ್ಲೂ ಅಶ್ವಿನಿ ಗೌಡದ್ದು ಪ್ರೋಮೋ ಇರುತ್ತೆ ಅಂತಂದರೆ ನೀವೇ ಅಂದ್ಕೋಬೇಕು Ashwini Gowda Bigg Boss Kannada season ಟ್ವೆಲ್ಲಲ್ಲಿ centre of attraction ಆಗಿದ್ದಾರೆ ಅಂತ. ಓಕೆ, ನೆಕ್ಸ್ಟು ಆಯಿತಾ ಕಾವ್ಯ ವರ್ಸಸ್ ರಿಷಿಕಾ ಬಂದರೆ ಕಾವ್ಯನೇ ನಾನು ವೋಟ್ ಮಾಡ್ತೀನಿ. ಯಾಕೆಂದರೆ ಕಾವ್ಯ ಬಂದು ಡೇ ಒನ್ನಿಂದ ಸೂಪರಾಗಿ ಗೇಮ್ ಮಾಡ್ತಾಯಿದ್ದಾರೆ. ಕಾವ್ಯನಿಗೆ ನಿಜವಾಗ್ಲೂ ಕೂಡ ಮುಂದೆ ಫ್ಯೂಚರ್ ಇದೆ. ಕಾವ್ಯ ಆಲ್ the best, ಸೂಪರಾಗಿ ಗೇಮ್ ಮಾಡು. ರಕ್ಷಿತಾ ಮತ್ತು ರಿಷಾ ಗೌಡ ವಿಷಯಕ್ಕೆ ಬಂದರೆ, ರಿಷಾ ಗೌಡ ಒಂದು ವಾರ ಆಯಿತು ಬಂದು ಕೆಲವೊಂದು ನಿರ್ಧಾರಗಳನ್ನು ತಪ್ಪು ತಪ್ಪಾಗಿ ತಗೊಂಡು ತಪ್ಪು ತಪ್ಪಾಗಿ ಅವರೇನೆ ಒಂಥರ ಪೋಟ್ರೆ ಮಾಡ್ಕೊಂಡಿದ್ರಿಂದ ಇವತ್ತು ಅವರೇನೆ ಒಂಥರ ಕೆಳಗಡೆ ಬಂದಂಗಾಗಿದೆ. ರಿಷಾ ಗೌಡ ಆಲ್ the best, ನೀನು ಗೇಮ್ ಆಡು. ಬಟ್ ನನ್ನ ಓಟ್ ಏನಿದ್ರು ರಕ್ಷಿತನಿಗೆ. ರಕ್ಷಿತನಿಗೆ ನಾನು ಯಾಕೆ ವೋಟ್ ಮಾಡ್ತೀನಿ ಅಂತಂದರೆ, ರಕ್ಷಿತಾ ಆನೆಸ್ಟು, ಪರ್ಫೆಕ್ಟಾಗಿ ಗೇಮ್ ಆಡ್ತಾರೆ, ಮುಕ್ಕು ಕೊಡ್ದಂಗೆ ಹೇಳ್ತಾರೆ ಏನು ಅನಿಸುತ್ತೆ, ಮತ್ತು ಒಳಗೊಂದು ಹೊರಗೊಂದು ಇಲ್ಲ, ಮೆಚುರಿಟಿ ಈ ವಯಸ್ಸಲ್ಲಿ. ಮತ್ತು ಯಾರು ಏನೇ ಅಂದರೂ ಕೂಡ ವಾಯ್ಸನ್ನು ರೇಸ್ ಮಾಡಿದರೂ ಕೂಡ ತಪ್ಪಾಗಿ ಒಂದು ಪದ ಕೂಡ ಯೂಸ್ ಮಾಡಲ್ಲ ಹುಡುಗಿ. ಹಾಗಾಗಿ ನನ್ನ ಓಟು ರಕ್ಷಿತನಿಗೆ. ರಕ್ಷಿತಾ ಯುರಾಕ್ ಸೂಪರಾಗಿ ಗೇಮ್ ಮಾಡು. ಇವತ್ತಿನ ಪ್ರೋಮೋ ನಿಜವಾಗಲೂ ಕೂಡ ಇನ್ನೊಂದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇನ್ನೊಂದು ಚಾಪ್ಟ್ರು ಓಪನ್ ಆಗಿದೆ ಅಂತೀನಿ. ಇವತ್ತಿಂದ ಹೊಸ ಚಾಪ್ಟ್ರು ಟೂ ಪಾಯಿಂಟ್ ಝೀರೋ ಇವತ್ತಿಂದ ಓಪನ್ ಆಗಿದೆ. ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.